Welcome back to Ayush and Akanksha YouTube channel. ನಿನ್ನೆ ನಾನು ನನ್ನ ಮಲ್ಲಿಗೆ ತೋಟವನ್ನು ತೋರಿಸುತ್ತಾ ನಿಮ್ಮ ಗಿಡದಲ್ಲೂ ಕೂಡ ಇದೇ ರೀತಿಯ ಪ್ರಾಬ್ಲಮ್ ಏನಾದರೂ ಇದೆಯಾ ಅಂತ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಹಾಗಾಗಿ ಕೈರುನಿ ಸಾಲಿ ಹಾಗೂ RJ ಫ್ಯಾಮಿಲಿಯವರು ಕಮೆಂಟ್ ಮಾಡಿದ್ದಾರೆ, ನಮ್ಮ ಗಿಡದಲ್ಲೂ ಕೂಡ ಅದೇ ರೀತಿಯ ಪ್ರಾಬ್ಲಮ್ ಇದೆ, ಸೇಮ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ. ಇವರು ನನ್ನ ಹೆಚ್ಚಿನ ವಿಡಿಯೋಸ್ಗಳನ್ನು ನೋಡಿ ಕಮೆಂಟ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ನಿಮಗೆ ಧನ್ಯವಾದಗಳು. ಹಾಗೆಯೇ ಮೋಹಿನಿ ಅವರು ಕೂಡ ಕಮೆಂಟ್ ಮಾಡಿದ್ದಾರೆ, ನನ್ನ ಗಿಡ ಕೂಡ ನಿಮ್ಮ ಗಿಡದ ಥರನೇ ಆಗಿದೆ ಅಂತ ಹೇಳಿದ್ದಾರೆ. ಹೀಗೆ ಈ ರೀತಿಯ ಕಮೆಂಟನ್ನು ಓದುವಾಗ ಎಲ್ಲರ ಮನೆಯ ಗಿಡದಲ್ಲೂ ಕೂಡ ಇದೇ ರೀತಿಯ ಒಂದು ಪ್ರಾಬ್ಲಮ್ ಇರಬಹುದು ಅಂತ ಅಂದ್ಕೊಳ್ತಾ ಇದ್ದೆ. ಆದರೆ ಪ್ರಕಾಶ್ ನಾಯ್ಕ್ ಅವರು ಕಮೆಂಟ್ ಮಾಡಿದ್ದಾರೆ, ಅವರ ಗಿಡ ಚೆನ್ನಾಗಿದೆ ಅಂತೆ, ಹಾಗೆ ಒಳ್ಳೆಯ ಹೂ ಸಿಗ್ತಾ ಇದೆ. ನಿಮ್ಮ ಗಿಡದಲ್ಲಿ ಏನಾದರೂ ಪ್ರಾಬ್ಲಮ್ ಇರಬಹುದು, ಮಣ್ಣಿನ ಗುಣಮಟ್ಟ ಕಡಿಮೆ ಆದಾಗ ಈ ರೀತಿ ಆಗ್ತದೆ, ಮಣ್ಣನ್ನು ಚೇಂಜ್ ಮಾಡಿ ನೋಡಿ ಅಂತ ಅವರ ಒಂದು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ನಿಮಗೆ ತುಂಬಾ ಧನ್ಯವಾದಗಳು. ಹಿಂದಿನ ಕೆಲವೊಂದು ವಿಡಿಯೋದ ಕಮೆಂಟ್ನಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಉತ್ತರಿಸಲು ಬಾಕಿ ಇದೆ. ಆ ಪ್ರಶ್ನೆಗಳಿಗೆ ಇಂದಿನ ಈ ವಿಡಿಯೋದಲ್ಲಿ ನಾನು ಉತ್ತರಿಸಲು ಪ್ರಯತ್ನಿಸುತ್ತೇನೆ. ನಿನ್ನೆ ನಾನು ಸಗಣಿ ಗೊಬ್ಬರ ಹಾಗೂ ಕಡಲೆ ಹಿಂಡಿಯನ್ನು ನೆನೆಸಿಟ್ಟಿದ್ದೇನೆ. ಇವತ್ತು ನಾನು ಅದನ್ನು ಒಮ್ಮೆ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ನಾವು ದಿನಕ್ಕೆ 2 ಬಾರಿ ಆದರೂ ಮಿಕ್ಸ್ ಮಾಡಿಕೊಳ್ಬೇಕು. ಹೀಗೆ ನಾವು 4ರಿಂದ 5 ದಿನ ಬೇಕಾದರೂ ಮಿಕ್ಸ್ ಮಾಡುತ್ತಾ ನಂತರ ಗಿಡಗಳಿಗೆ ಹಾಕಬಹುದು. ನಾನು ಇಲ್ಲಿ 1ರಿಂದ 2 ದಿನ ಮಾತ್ರ ಇಡ್ತೇನೆ. ಇದನ್ನು ತುಂಬ ದಿನ ನೆನೆಸಿಟ್ಟ ಹಾಗೆಯೇ ಅದರಲ್ಲಿ ಸ್ಮೆಲ್ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ನಾನು ಕೆಲವೊಮ್ಮೆ ಒಂದು ದಿನದಲ್ಲಿ ಗಿಡಗಳಿಗೆ ಹಾಕ್ತೇನೆ, ಇನ್ನು ಕೆಲವೊಮ್ಮೆ 2 ದಿನದಲ್ಲಿ ಗಿಡಗಳಿಗೆ ಹಾಕ್ತೇನೆ. ನೋಡಿ, ಈ ರೀತಿಯಾಗಿ ನಾನು ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಹೀಗೆ ಸಂಜೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಬೇಕು. ನಾನು ಆವಾಗಲೇ ಹೇಳಿದ್ದೇನೆ ದನದ ಸಗಣಿಯನ್ನು ಹಾಕಿದ್ದೇನೆ ಅಂತ. ಅದಕ್ಕೆ ಎಲೆ ಎಲ್ಲ ಮಿಕ್ಸ್ ಮಾಡಿ ಇರ್ತಾರಲ್ಲ, ಆ ರೀತಿಯ ಒಂದು ಗೊಬ್ಬರವನ್ನೇ ಹಾಕಿದ್ದೇನೆ, ಖಾಲಿ ಸಗಣಿಯನ್ನು ಹಾಕಿಲ್ಲ. ಹಾಗಾಗಿ ಇಲ್ಲಿ ಮೇಲ್ಗಡೆ ಕಸ ಸ್ವಲ್ಪ ನಿಂತಿದೆ, ಅದನ್ನು ನಾನು ತೆಗೆದು ನಂತರ ಗಿಡಗಳಿಗೆ ಹಾಕ್ತೇನೆ. ನೋಡಿ, ಇವತ್ತು ನನಗೆ ಸಿಕ್ಕಿದಂತಹ ಹೂವು 2 ಲೈನ್ನಷ್ಟಿದೆ. ನಿನ್ನೆ 1.5 ಲೈನ್ನಷ್ಟು ಮಾತ್ರ ಇತ್ತು, ಇವತ್ತು 2 ಲೈನ್ನಷ್ಟು ಆಗಿದೆ. ಈಗ ನಾನು ಕಮೆಂಟ್ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸ್ತೇನೆ. ಆಶಾ ದೇವಾಡಿಗ ಅವರು ಕೇಳಿದ್ದಾರೆ, ಕೇರೆಬಳ್ಳಿಯಿಂದ ಮಾಡಿದಂತಹ ಗಿಡ ಎಷ್ಟು ದಿನದಲ್ಲಿ ಚಿಗುರು ಬರ್ತದೆ ಅಂತ ಕೇಳಿದ್ದಾರೆ. ಇದನ್ನು ನಾನು ಹಿಂದೆ ಒಮ್ಮೆ ಹೇಳಿದ್ದೇನೆ, ಅದರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿರಬಹುದು. ಆದರೂ ಕೂಡ ನಾನು ಈಗ ಸ್ವಲ್ಪ ಹೇಳ್ತೇನೆ. ನಾವು ಕೇರೆಬಳ್ಳಿಯನ್ನು ಕಟ್ ಮಾಡಿ ಅದರಿಂದ ಗಿಡವನ್ನು ಮಾಡಲು ಅದನ್ನು ನಡ್ತೇವೆ. ನಟ್ಟ 15 ದಿನದಲ್ಲೇ ಕೆಲವೊಮ್ಮೆ ಚಿಗುರು ಬರಲು ಪ್ರಾರಂಭವಾಗ್ತದೆ. ಇನ್ನು ಕೆಲವೊಮ್ಮೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಈ ರೀತಿಯಾಗಿ ನಿಧಾನವಾಗಿ ಚಿಗುರು ಬರ್ತದೆ. ಕೆಲವೊಮ್ಮೆ ನಾವು ನಟ್ಟಂತಹ ಕೇರೆಬಳ್ಳಿಯ ಒಂದು ಕಟ್ಟಿಂಗ್ 1.5 ತಿಂಗಳ ತನಕ ಚೆನ್ನಾಗಿರ್ತದೆ, ನಂತರ ಅದು ಅಲ್ಲೇ ಬಾಡಿ ಹೋಗಲು ಪ್ರಾರಂಭವಾಗ್ತದೆ. ಹೀಗೆ ನಾವು ನಟ್ಟಂತಹ ಒಂದು ಕೇರೆಬಳ್ಳಿಯ ಕಟ್ಟಿಂಗ್ನಿಂದ ಯಾವಾಗ ಚಿಗುರು ಬರ್ತದೆ ಅಂತ ನಮಗೆ ಹೇಳಲಿಕ್ಕೆ ಸರಿಯಾಗಿ ಆಗುವುದಿಲ್ಲ. ಯಾಕಂದರೆ ಒಂದೊಂದು ಕಟ್ಟಿಂಗ್ ಒಂದೊಂದು ರೀತಿಯ ಸಮಯವನ್ನು ತೆಗೆದುಕೊಳ್ತದೆ.
ಹೆಚ್ಚಾಗಿ 1ರಿಂದ 1.5 ತಿಂಗಳಲ್ಲಿ ಅದರಲ್ಲಿ ಚಿಗುರು ಬರಲು ಪ್ರಾರಂಭವಾಗ್ತದೆ. ಒಳ್ಳೆಯ ಬಿಸಿಲು ಇದ್ದಲ್ಲಿ ಬೇಗನೆ ಚಿಗುರು ಬರ್ತದೆ, ಹಾಗೆಯೇ ಮಳೆಗಾಲದಲ್ಲಿ ನಿಧಾನವಾಗಿ ಚಿಗುರು ಬರ್ತದೆ. ಈ ರೀತಿಯಾಗಿ ನಾವು ನಟ್ಟಂತಹ ಗಿಡದಲ್ಲಿ ಅಂದರೆ ಕೇರೆ ಬಳ್ಳಿಯಲ್ಲಿ ಚಿಗುರು ಬರುವುದು ವಾತಾವರಣದ ಮೇಲೆ ಡಿಪೆಂಡ್ ಆಗಿರ್ತದೆ ಅಂತ ಹೇಳಬಹುದು. ಮುಂದಿನ ಪ್ರಶ್ನೆ ಸ್ಮಿತಾ ಆರ್ ಶೇಟ್ ಅವರು ಕೇಳಿದ್ದಾರೆ, ಗಿಡದ ರೇಟ್ ಎಷ್ಟು ಅಂತ ಕೇಳಿದ್ದಾರೆ. ನಾನು ಗಿಡವನ್ನು 50 ರೂಪಾಯಿಗೆ ಸೇಲ್ ಮಾಡ್ತೇನೆ, ಆದರೆ ಈಗ ನನ್ನ ಬಳಿ ಗಿಡ ಇಲ್ಲ. ನನ್ನ ಕೆಲವೊಂದು ವಿಡಿಯೋದ ಕಮೆಂಟ್ನಲ್ಲಿ ನನ್ನ ಬಳಿ ಗಿಡ ಇದೆ ಅಂತ ಕೆಲವರು ಹಾಕಿದ್ದಾರೆ. ನೀವು ಬೇಕಾದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಗಿಡ ಇದ್ದವರು ನನಗೆ ಕಾಲ್ ಮಾಡಿದರೂ ಆಗ್ತದೆ, ನಾನು ಅದನ್ನು ವಿಡಿಯೋ ಮಾಡಿ ಹಾಕ್ತೇನೆ. ಯಾರಿಗಾದರೂ ಉಪಯೋಗ ಇದ್ದಲ್ಲಿ ನಿಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ. ಆದರೆ ಗಿಡ ಹೇಗಿದೆ, ಗಿಡದಲ್ಲಿ ಹೂವು ಆಗ್ತದಾ, ರೇಟ್ ಎಷ್ಟು, ಇದೆಲ್ಲ ನನಗೆ ಗೊತ್ತಾಗುವುದಿಲ್ಲ. ನೀವೇ ಅವರ ಬಳಿ ಮಾತಾಡಿಕೊಳ್ಬೇಕು. ನಾನು ರೆಡಿ ಮಾಡಿದಂತಹ ಗಿಡದ ಬಗ್ಗೆ ನನಗೆ ತಿಳಿದಿರ್ತದೆ, ಆದರೆ ಬೇರೆಯವರ ಗಿಡದ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಾಗುವುದಿಲ್ಲ. ಹಾಗಾಗಿ ನಾನು ಬೇಕಾದರೆ ಅವರ ಕಾಂಟ್ಯಾಕ್ಟ್ ನಂಬರನ್ನು ನಿಮಗೆ ಕೊಡಬಹುದು, ನೀವು ಬೇಕಾದರೆ ಅವರಲ್ಲಿ ಕೇಳಬಹುದು. ಆದರೆ ಮೊದಲು ಯಾರ ಬಳಿ ಗಿಡ ರೆಡಿ ಇದೆ ಅವರು ನನಗೆ ಕಾಂಟ್ಯಾಕ್ಟ್ ಮಾಡಬೇಕು, ನಂತರ ನಾನು ಅದರ ಬಗ್ಗೆ ನಿಮಗೆ ಹೇಳಬಹುದು. ನಾನು ಕೂಡ ಗಿಡವನ್ನು ರೆಡಿ ಮಾಡ್ತಾ ಇದ್ದೇನೆ, ಅದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಹಾಗಾಗಿ ಈಗ ಸದ್ಯಕ್ಕೆ ನನ್ನ ಬಳಿ ಗಿಡ ಇಲ್ಲ. ಗಿಡ ರೆಡಿಯಾದ ನಂತರ ನಾನು ವಿಡಿಯೋ ಮಾಡಿ ಹಾಕ್ತೇನೆ. ಹಾಗೆಯೇ ಮುಂದಿನ ಪ್ರಶ್ನೆ ಶೀನಾ ಅವರ ಪ್ರಶ್ನೆ, ನನ್ನ ಮಲ್ಲಿಗೆ ಗಿಡಕ್ಕೆ ತುಂಬ ಹುಳು ಬಂದಿದೆ, ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಇವರು 10 ದಿನದ ಹಿಂದೆ ಕಮೆಂಟ್ ಮಾಡಿದರು, ನನಗೆ ಸಮಯ ಸಿಕ್ಕಿರಲಿಲ್ಲ. ಇವತ್ತು ನಾನು ಅದರ ಬಗ್ಗೆ ಮಾತಾಡ್ತೇನೆ. ನಾನು ನನ್ನ ಮಲ್ಲಿಗೆ ಗಿಡಗಳಿಗೆ 15 ದಿನಕ್ಕೊಮ್ಮೆ ಕೀಟನಾಶಕವನ್ನು ಸಿಂಪಡಿಸ್ತೇನೆ. ಡೈಕ್ಲೋರ್ ಮತ್ತು ಕ್ವಿನ್ ಹಿಟ್ ಅನ್ನುವಂತಹ ಒಂದು ಕೀಟನಾಶಕವನ್ನು ಸಿಂಪಡಿಸ್ತೇನೆ. ವೈಟ್ ಫ್ಲೈಸ್ಗಳು ಬಂದಾಗ ಪೆಗಾಸಸ್ಸನ್ನು ಸ್ಪ್ರೇ ಮಾಡ್ತೇನೆ. ನಿಮಗೆ ಈ ಹೆಸರಿನ ಕೀಟನಾಶಕಗಳು ಸಿಗದೇ ಇದ್ದಲ್ಲಿ ನೀವು ನಿಮ್ಮ ಹತ್ತಿರದ ಫರ್ಟಿಲೈಸರ್ ಶಾಪ್ಗೆ ಹೋಗಿ ಮಲ್ಲಿಗೆ ಗಿಡಗಳಿಗೆ ಹಾಕುವಂತಹ ಕೀಟನಾಶಕವನ್ನು ಕೇಳಿದರೆ ಅವರು ಕೊಡ್ತಾರೆ. ಅದನ್ನು ನೀವು 15 ದಿನಕ್ಕೊಮ್ಮೆ ಸಿಂಪಡಿಸಿ. ಆದರೆ ಈ ಸಮಯದಲ್ಲಿ ನಾವು ಕೀಟನಾಶಕ ಎಷ್ಟೇ ಹಾಕಿದರೂ ಕೂಡ ಗಿಡದಲ್ಲಿ ಹುಳಗಳು ಅಷ್ಟೇ ಇರ್ತದೆ, ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ ಅಷ್ಟೇ, ಕಂಪ್ಲೀಟಾಗಿ ಕಡಿಮೆ ಆಗುವುದಿಲ್ಲ. ಇನ್ನು ಫೆಬ್ರವರಿಯ ನಂತರ ಅಷ್ಟೊಂದು ಹುಳಗಳ ಸಮಸ್ಯೆ ಕಂಡುಬರುವುದಿಲ್ಲ. ಈಗ ಫೆಬ್ರವರಿಯ ತನಕ ಸ್ವಲ್ಪ ಜಾಸ್ತಿಯೇ ಹುಳಗಳ ಸಮಸ್ಯೆ ಕಂಡು ಬರ್ತದೆ ಅಂತ ಹೇಳಬಹುದು. ಈಗ ನಿಮ್ಮ ಗಿಡದಲ್ಲಿ ಹುಳಗಳ ಸಮಸ್ಯೆ ಇದ್ದಲ್ಲಿ ಏನಾದರೂ ಕೀಟನಾಶಕವನ್ನು ಸಿಂಪಡಿಸಿ, ಸ್ವಲ್ಪ ಮಟ್ಟಿಗೆ ಅದು ಕಡಿಮೆ ಆಗ್ತದೆ. ಈಗ ಮುಂದಿನ ಪ್ರಶ್ನೆ ಜಲಜಾಕ್ಷಿ ಅವರು ಕೇಳಿದ್ದಾರೆ. ಅವರು 2 ಪ್ರಶ್ನೆಯನ್ನು ಕೇಳಿದ್ದಾರೆ. ಗಿಡದ ಕಟ್ಟಿಂಗ್ಸ್ ಯಾವಾಗ ನೆಡಬೇಕು ಗಿಡ ಮಾಡಲಿಕ್ಕೆ ಅಂತ ಕೇಳಿದ್ದಾರೆ. ಹಾಗೆಯೇ ನೀವು ನಿಮ್ಮ ಗಿಡಕ್ಕೆ ಬಿ ಸ್ಟಾರ್ ಫರ್ಟಿಲೈಸರ್ ಮಾತ್ರ ಹಾಕ್ತೀರಾ ಅಂತ ಕೇಳಿದ್ದಾರೆ. ನಾನು ನನ್ನ ಮಲ್ಲಿಗೆ ಗಿಡಗಳಿಗೆ ಒಂದು 3-4 ತಿಂಗಳಿಂದ ಬಿ ಸ್ಟಾರ್ ಫರ್ಟಿಲೈಸರನ್ನು ಮಾತ್ರ ಹಾಕ್ತಾ ಇದ್ದೇನೆ. ಯಾಕಂದರೆ ಮಳೆಗಾಲದಲ್ಲಿ ಬೇರೆ ಯಾವುದೇ ಗೊಬ್ಬರವನ್ನು ಹಾಕಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಬಿ ಸ್ಟಾರನ್ನು ಮಾತ್ರ ಹಾಕ್ತಾ ಇದ್ದೆ. ಈಗ ಮಳೆಗಾಲ ಮುಗಿದಿದೆ, ಹಾಗಾಗಿ ಇನ್ನು ಮುಂದೆ ಬೇರೆ ಯಾವುದೇ ಫರ್ಟಿಲೈಸರನ್ನು ಹಾಕಬಹುದು. ನಾನು ಆವಾಗಲೇ ತೋರಿಸಿದ್ದೇನೆ, ನೆಲಗಡಲೆ ಹಿಂಡಿ ಹಾಗೂ ದನದ ಸಗಣಿ ಗೊಬ್ಬರವನ್ನು ಒಟ್ಟಿಗೆ ಹಾಕಿ ನೆನೆಸಿಟ್ಟಿದ್ದೇನೆ. ಅದನ್ನು ನಾನು ನನ್ನ ಗಿಡಗಳಿಗೆ ಹಾಕ್ತೇನೆ.
ಹಾಗೆಯೇ ನಾನು ಸುಡು ಮಣ್ಣನ್ನು ಕೆಲವೊಮ್ಮೆ ಹಾಕ್ತೇನೆ. ಹಾಗೆಯೇ ಮೊದಲು ನಾನು ಮೋದಿಕೇರ್ನ ಆ್ಯಕ್ಟಿವ್ ಝೈಮ್ ಹಾಗೂ ಆ್ಯಕ್ಟಿವ್ ಏಟಿಯನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೆ. ಈಗ ನಾನು ಅದನ್ನು ಹಾಕ್ತಾ ಇಲ್ಲ. ಹಾಗೆಯೇ ನಾನು ಇನ್ನು ಮುಂದೆ ಯಾವ ಗೊಬ್ಬರವನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂದರೆ, ನಾನು ಬಿ ಸ್ಟಾರನ್ನು 15 ದಿನಕ್ಕೊಮ್ಮೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆಯೇ 2 ತಿಂಗಳಿಗೊಮ್ಮೆ ನೆಲಗಡಲೆ ಹಿಂಡಿ ಹಾಗೂ ದನದ ಸಗಣಿಯನ್ನು ನೆನೆಸಿಟ್ಟು ಅದನ್ನು ಗಿಡಗಳಿಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆಯೇ ರೆಡಿ ಮಾಡಿಟ್ಟ ಸುಡುಮಣ್ಣು ಸ್ವಲ್ಪ ಇದೆ, ಅದನ್ನು ಕೂಡ ಆಗಾಗ ಗಿಡಗಳಿಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆಯೇ ನೀವು ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಹೊಸ ಗಿಡವನ್ನು ನೆಡಬೇಕು ಅಂತ ಇದ್ದಲ್ಲಿ ನೀವು ಯಾವುದೇ ತಿಂಗಳಲ್ಲೂ ಕೂಡ ಗಿಡವನ್ನು ನೆಡಬಹುದು. ಆದರೆ ಗಿಡ ಚೆನ್ನಾಗಿರಬೇಕು, ಆಗ ಮಾತ್ರ ಹೊಸ ಗಿಡಗಳು ಚೆನ್ನಾಗಿ ರೆಡಿ ಆಗ್ತದೆ. ನಾವು ಆಯ್ದುಕೊಳ್ಳುವಂತಹ ದೊಡ್ಡ ಗಿಡದ ಕಟ್ಟಿಂಗ್ ತುಂಬಾ ಚೆನ್ನಾಗಿರಬೇಕು, ಆಗ ಒಳ್ಳೆಯ ಗಿಡ ರೆಡಿ ಆಗ್ತದೆ. ನಮ್ಮ ಗಿಡಗಳು ಅಷ್ಟೊಂದು ಚೆನ್ನಾಗಿಲ್ಲದೆ ಎಲೆಗಳೆಲ್ಲ ಉದುರಿ ಹೋಗಿದ್ದು, ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ಬಂದಿದ್ದರೆ ನಾವು ಆ ಕಟ್ಟಿಂಗನ್ನು ನಟ್ಟರೆ ನಮ್ಮ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬರುವುದಿಲ್ಲ. ನಮ್ಮ ಮಲ್ಲಿಗೆ ಗಿಡಗಳು ಹೆಲ್ದಿ ಆಗಿರುವಾಗ, ಆರೋಗ್ಯವಾಗಿರುವಾಗ ನಾವು ಅದರ ಕಟ್ಟಿಂಗ್ನಿಂದ ಹೊಸ ಗಿಡವನ್ನು ಮಾಡಿದಾಗ ಗಿಡಗಳು ಚೆನ್ನಾಗಿ ಬರ್ತದೆ. ನಿಮ್ಮ ಗಿಡಗಳು ಸ್ವಲ್ಪ ಎತ್ತರಕ್ಕೆ ಬೆಳೆದಾಗ ನೀವು ಅದನ್ನು ಕಟ್ ಮಾಡ್ತಾ ಇರ್ತೀರಾ, ಆಗ ನೀವು ಅದನ್ನು ಹಾಗೆಯೇ ನಟ್ಟು ಬಿಡಿ, ಅದರಲ್ಲೂ ಕೂಡ ಹೊಸ ಚಿಗುರುಗಳು ಬರುವ ಚಾನ್ಸಸ್ ತುಂಬಾ ಇರ್ತದೆ. ಹೀಗೆ ನೀವು ಯಾವಾಗ ಬೇಕಾದರೂ, ಯಾವ ತಿಂಗಳಲ್ಲಿ ಬೇಕಾದರೂ ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಹೊಸ ಗಿಡವನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇರಬಹುದು. ಮುಂದಿನ ಪ್ರಶ್ನೆ RJ ಫ್ಯಾಮಿಲಿಯವರು ಕೇಳಿದಂತಹ ಪ್ರಶ್ನೆ, ನನ್ನ ಒಂದು ಗಿಡದ ಗೆಲ್ಲಿನಲ್ಲಿ ಬ್ಲ್ಯಾಕ್ ಫಂಗಸ್ ಬಂದಿದೆ, ಏನು ಮಾಡಬೇಕು ಅಂತ ಅವರು ಕೇಳಿದ್ದಾರೆ. ನೀವು ಪ್ರಶ್ನೆಯಲ್ಲಿ ಬ್ಲ್ಯಾಕ್ ಫಂಗಸ್ ಅಂತ ಹೇಳಿದ್ದೀರಾ. ನನ್ನ ಗಿಡದ ಗೆಲ್ಲಿನಲ್ಲೂ ಕೂಡ ಕಪ್ಪು ಬಣ್ಣದ ಒಂದು ಪಾಚಿ ಕಟ್ಟಿದ ರೀತಿಯಲ್ಲಿ ಆಗಿದೆ. ನಾನು ಅದರ ಬಗ್ಗೆ ಹೇಳ್ತೇನೆ, ನಾನು ಅದೇ ಅಂತ ಅಂದ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಪಾಚಿ ಕಟ್ಟಿದ ರೀತಿಯಾಗಿದೆ. ಮಳೆಗಾಲ ಮುಗಿದ ನಂತರ ಈ ರೀತಿ ಆಗ್ತದೆ. ಅಂದರೆ ಮಳೆ ನೀರು ನಿಂತು ನಿಂತು ಹಾಗೆ ನಂತರ ಬಿಸಿಲು ಬರ್ತದೆ, ಆಗ ಅಲ್ಲಿ ಕಪ್ಪಗಾಗ್ತದೆ. ನಾನು ಇದನ್ನು ಈ ರೀತಿಯಾಗಿ ಬಟ್ಟೆಯಲ್ಲಿ ಒರೆಸ್ತೇನೆ. ನೋಡಿ, ಇದು ಸರಿಯಾದ ಮೆಥಡೋ ಅಥವಾ ಅಲ್ವೋ ಗೊತ್ತಿಲ್ಲ, ನಾನು ಕೆಲವೊಮ್ಮೆ ಇದೇ ರೀತಿಯಾಗಿ ಒರೆಸಿ ತೆಗಿತೇನೆ. ನೋಡಿ, ಬಟ್ಟೆಯಿಂದ ಈ ರೀತಿಯಾಗಿ ಕ್ಲೀನ್ ಮಾಡ್ತೇನೆ. ಹೀಗೆ ಸ್ವಲ್ಪ ಒರೆಸುವಾಗಲೇ ಅದು ಹೋಗ್ತದೆ. ನೋಡಿ, ಹೀಗೆ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲಿ ಎಲ್ಲಿ ಕಪ್ಪಾಗಿದೆಯೋ ಅಲ್ಲೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಗಿಡವನ್ನು ಈ ರೀತಿಯಾಗಿ ಕ್ಲೀನ್ ಮಾಡಲು ತುಂಬಾ ಸಮಯ ಬೇಕಾಗ್ತದೆ, ಹಾಗೆಯೇ ತಾಳ್ಮೆಯು ಕೂಡ ಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ಈಗ ಕ್ಲೀನ್ ಆಗಿದೆ. ನಾವು ಹೀಗೆ ಕ್ಲೀನ್ ಮಾಡ್ಕೊಳ್ಬಹುದು, ಆಗ ಪಾಚಿ ಕಟ್ಟಿದೆಲ್ಲ ಹೋಗ್ತದೆ. ನಾನು ಇದನ್ನು ತುಂಬ ದಿನದ ಹಿಂದೆಯೇ ಮಾಡಬೇಕು ಅಂತ ಇದ್ದೆ, ಆದರೆ ನನಗೆ ಸಮಯ ಸಿಕ್ಕಿರಲಿಲ್ಲ. ಈಗ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಮಾಡ್ತಾ ಇದ್ದೇನೆ.
ಹೀಗೆ 2-3 ಗಿಡದಲ್ಲಿ ಮಾತ್ರ ಆಗಿದೆ. ಹಾಗೆ ಈಗ ಬಿಸಿಲಿಗೆ ಅದರ ಸಿಪ್ಪೆ ಸ್ವಲ್ಪ ಹೋಗ್ತಾ ಇದೆ ನೋಡಿ, ಇಲ್ಲೆಲ್ಲ ಹೋಗ್ತಾ ಇದೆ. ಅದರಷ್ಟಕ್ಕೆ ಹೋಗಬಹುದು ಅಂತ ಅಂದ್ಕೊಳ್ತೇನೆ. ಆದರೂ ಕೂಡ ಈಗ ಒಮ್ಮೆ ಅದನ್ನು ಒರೆಸಿ ತೆಗಿತಾ ಇದ್ದೇನೆ. ಹಾಗೆ ನನಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಒಂದು ಮೆಡಿಸಿನನ್ನು ಕೊಟ್ಟಿದ್ದಾರೆ, ಅದನ್ನು ಹಾಕಿ ಅಂತ ಹೇಳಿದರು. ಆದರೆ ಮಳೆಗಾಲದಲ್ಲಿ ನನಗೆ ಹಾಕಲಿಕ್ಕೆ ಆಗಲಿಲ್ಲ. ಈ ಮೆಡಿಸಿನನ್ನು ಮಳೆಗಾಲದಲ್ಲಿ ಹಾಕಿದರೆ ಗಿಡಗಳಲ್ಲಿ ಪಾಚಿ ಕಟ್ಟುವುದಿಲ್ಲ, ಹಾಗೆ ಯಾವುದೇ ರೀತಿಯ ಫಂಗಸ್ ಬರುವುದಿಲ್ಲ ಅಂತ ಅವರು ಹೇಳಿದರು. ಆದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇತ್ತು, ನಾನು ಒಮ್ಮೆ ಹಾಕಿದ್ದೇನೆ ಅಷ್ಟೇ. ಇದಕ್ಕೆ 120 ರೂಪಾಯಿ. ಇದು ಪೌಡರ್ ರೀತಿಯಲ್ಲಿ ಇರ್ತದೆ. 1 ಲೀಟರ್ ನೀರಿಗೆ 2 ಗ್ರಾಮ್ನಷ್ಟು ಈ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಬೇಕು ಅಂತ ಅವರು ಹೇಳಿದರು. ನಾನು ಒಮ್ಮೆ ಹಾಕಿದ್ದೇನೆ ಅಷ್ಟೇ. ಮಳೆಗಾಲದಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇತ್ತು, ಹಾಗೆ ಗಿಡಗಳಿಗೆ ತುಂಬಾ ಮೆಡಿಸಿನನ್ನು ಹಾಕುವುದು ನನಗೆ ಅಷ್ಟೊಂದು ಇಷ್ಟ ಇಲ್ಲ, ಹಾಗಾಗಿ ನಾನು ಹಾಕಿರಲಿಲ್ಲ. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತಿನ ವಿಡಿಯೋ ಅಲ್ಲ, ಹಳೆಯ ವಿಡಿಯೋವನ್ನು ನಾನು ಈಗ ಹಾಕಿದ್ದೇನೆ. ಸ್ವಲ್ಪ ತಿಂಗಳ ಹಿಂದೆ ನನ್ನ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿತ್ತು, ಎಷ್ಟು ಮೊಗ್ಗುಗಳು ಆಗ್ತಾ ಇತ್ತು. ಈಗ ನನ್ನ ಗಿಡಗಳು ಹೇಗಾಗಿವೆ ಅಂತ ನಾನು ನಿನ್ನೆಯ ವಿಡಿಯೋದಲ್ಲಿ ತೋರಿಸಿದ್ದೇನೆ, ನೀವೆಲ್ಲರೂ ನೋಡಿರಬಹುದು. ಈ ರೀತಿಯಾಗಿರುವ ಮಲ್ಲಿಗೆ ಗಿಡಗಳನ್ನು, ಮಲ್ಲಿಗೆ ತೋಟವನ್ನು ನೋಡಲು ತುಂಬಾ ಖುಷಿ ಆಗ್ತದೆ. ಆದರೆ ನಾನು ನಿನ್ನೆ ತೋರಿಸಿದಂತಹ ಮಲ್ಲಿಗೆ ತೋಟವನ್ನು ನೋಡುವಾಗ ನಮಗೆ ಬೇಸರ ಆಗ್ತದೆ. ನಾಳೆ ನನ್ನ ಮಲ್ಲಿಗೆ ಗಿಡಗಳಿಗೆ ನೆಲಗಡಲೆ ಹಿಂಡಿ ಹಾಗೂ ಗೊಬ್ಬರವನ್ನು ನೆನೆಸಿಟ್ಟಂತಹ ನೀರನ್ನು ಹಾಕ್ತೇನೆ. ನಂತರ ನನ್ನ ಗಿಡಗಳು ಚೆನ್ನಾಗಿ ಬರ್ತದ ಅಂತ ನೋಡಬೇಕು. ಇನ್ನು ಮುಂದಿನ ಸ್ವಲ್ಪ ಸಮಯದಲ್ಲಿ ನನ್ನ ಗಿಡಗಳು ಮೊದಲಿನಂತೆ ಆಗ್ತದೆ, ಒಳ್ಳೆಯ ರೀತಿಯಲ್ಲಿ ಬೆಳೆದು ಒಳ್ಳೆಯ ಹೂವನ್ನು ನೀಡ್ತದೆ ಅನ್ನುವಂತಹ ಒಂದು ವಿಶ್ವಾಸದೊಂದಿಗೆ ಸ್ವಲ್ಪ ತಾಳ್ಮೆಯನ್ನು ಇಟ್ಟುಕೊಳ್ಳುತ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.